ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಏನಪ್ಪ ಇದು ಬರೀ ಕಳೆನ ಏನೋ ತೋರಿಸ್ತಾ ಇದ್ದಾನೆ, ಬೆಳೆ ಎಲ್ಲಿದೆ ಇದರಲ್ಲಿ ಅಂತ ಹುಡುಕಾಡ್ತಾ ಇದ್ದೀರಾ. ಇಲ್ಲಿ ನೀವು ಗಮನಿಸ್ಬೋದು, ಇದು ಬಂದು ಕ್ಯಾರೆಟ್ ಬೆಳೆ ಸ್ನೇಹಿತರೆ. ಕ್ಯಾರೆಟ್ ಬೆಳೆಗಳಲ್ಲಿ ಕೆಲವೊಬ್ರು ಗೊತ್ತೇ ಇರುತ್ತೆ, ಕಳೆನ ನಿವಾರಣೆಗೋಸ್ಕರ ಕಳೆ ಔಷಧಿಗಳನ್ನ ಸ್ಪ್ರೇ ಮಾಡ್ತಾರೆ. ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮ್ಯಾನ್ಯಲ್ ಆಗಿ ಜನನ ಇಟ್ಟು ಒರೆಸ್ತಾರೆ ಸ್ನೇಹಿತರೆ. ಈ ಒಂದು ವಿಚಾರಕ್ಕೆ ಬಂದಾಗ ಇಲ್ಲಿ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಸೊ ಸಗಣಿ ಗೊಬ್ಬರಗಳನ್ನ ತುಂಬಾ ಹೊಡೆದಿದ್ರಲ್ವಾ, ಆದ ಕಾರಣ ಗೊತ್ತೇ ಇರುತ್ತೆ ಸಗಣಿ ಗೊಬ್ಬರದಲ್ಲಿ ಒಂದ್ ಸ್ವಲ್ಪ ಕಳೆ ಮಿಕ್ಸ್ ಬಂದೇ ಬರ್ತದೆ. ಯಾಕಂತ ಹೇಳಿದ್ರೆ ಹಸುಗಳು ಮೇದಿರೋಂಥ ಒಂದು ಇದರಲ್ಲಿ ಬೀಜಗಳೆಲ್ಲ ಮೇದಿರ್ತವೆ. ಸೊ ಇದೆಲ್ಲ ಸೇರ್ಕೊಂಡು ಏನಾಗಿದೆ, ಈಗ ಒಂದು ಕ್ಯಾರೆಟ್ ಬೆಳೆನಲ್ಲಿ ವಿಪರೀತವಾಗಿ ನಿಮಗೆ ಕಳೆ ಅನ್ನೋದು ಮೊಳತಿದೆ ಸ್ನೇಹಿತರೆ. ಇನ್ನು ಇದಕ್ಕೆ ಮೊದಲನೇ ಹಂತದಲ್ಲೇನೆ ಏನಪ್ಪಾ ಅಂತ ಹೇಳಿದ್ರೆ, ಬೀಜ ಚೆಲ್ಲಿ ಒಂದು 48 ಅವರಲ್ಲಿ ಏನಾಗುತ್ತೆ, ಒಂದು ಕಳೆನಾಶಕಗಳನ್ನ ಸಾಮಾನ್ಯವಾಗಿ ಸ್ಪ್ರೇ ಮಾಡ್ತಾರೆ. ಕೆಲವೊಂದು ಸರ್ತಿ ಅದನ್ನ ಸ್ಪ್ರೇ ಮಾಡೋದ್ರಲ್ಲಿ ಏರ್ಪೇರು ಅಥವಾ ಡೋಸೇಜಲ್ಲಿ ಏರ್ಪೇರು ಮಾಡಿದಾಗಲೂ ಈ ರೀತಿಯಾಗಿ ಕಳೆ ಅನ್ನೋದು ತುಂಬಾನೇ ವಿಪರೀತವಾಗಿ ಮೊಳತು ಬಿಡ್ತದೆ. ಈ ರೀತಿ ಏನಾದರೂ ಕಳೆ ಮೊಳತ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಏನು ಇದು ಕಳೆ ಕೀಳುವಾಗ ಏನಾಗುತ್ತೆ, ಆ ಕಳೆ ಜೊತೆಗೆ ಸುಮಾರು ಪೈರುನು ಸಹ ವೇಸ್ಟ್ ಆಗಿ ಹೋಗ್ಬಿಡ್ತದೆ. ಆದ್ರೆ ಇಲ್ಲಿನ ವಿಚಾರಕ್ಕೆ ಬಂದಾಗ ಒಂದ್ ಸ್ವಲ್ಪ ಪೈರು ತುಂಬಾನೇ ಒತ್ತಾಗಿ ಇರೋ ಕಾರಣಕ್ಕೆ ಸೊ ಅಷ್ಟೊಂದಾಗಿ ಏನು ಡಿಫ್ರೆನ್ಸಸ್ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಸೊ ಇನ್ನೊಂದು ಮುಖ್ಯವಾದ ವಿಚಾರ, ನಾವು ರೈತರಿಗೋಸ್ಕರ ಎಷ್ಟೇ ಕಂಟೆಂಟ್ಗಳು ಮಾಡ್ತಾ ಇದ್ರೂ ರೈತರ ಚಾನಲ್ಗೆ ಸಪೋರ್ಟ್ ಅನ್ನೋದು ಸಿಗೋದಿಲ್ಲ. ಬೇರೆ ಥರ ಕಂಟೆಂಟ್ಗಳಿಗೆಲ್ಲ ಸಪೋರ್ಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತೀರಾ. ಅದಕ್ಕೋಸ್ಕರ ನಿಮ್ಮನ್ನು ಕೇಳೋದಿಷ್ಟೇ, ನಿಮಗೇನಾದರೂ ನಾವು ಕೊಡ್ತಾ ಇರೋ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಪೇಜ್ನ ಏನು ನಮ್ಮ ಚಾನಲ್ ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕಳೆ ಯಾವ ರೀತಿಯಲ್ಲಿ ಮ್ಯಾನ್ಯಲ್ ಆಗಿ ಹೊರಿತಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲಿ ನೋಡಿ, ಇದರಲ್ಲಿ ಯಾವ ರೀತಿ ಹಿಂಗಡ್ಸೋದು ಅಂತ ನಮಗೆ ಒಂಥರ ಹುಚ್ಚಿಡಿದು ಬಿಡ್ತದೆ. ಸೊ ಇಂಥ ಒಂದು ಅಂದರೆ ಈಗ ಈ ಟೈಮಲ್ಲೂ ಸಹ ಹೊಡೆಯೋದಕ್ಕೆ ಕಳೆ ಔಷಧಿಗಳು ಅನ್ನೋದು ಇದ್ದೇ ಇದೆ. ಬಟ್ ಅಂದರೆ ಕೆಲವೊಬ್ಬ ರೈತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಳೆನಾಶಕಗಳನ್ನ ತೋಟದೊಳಕ್ಕೆ ಸೇರಿಸೋದಿಲ್ಲ. ಆದ್ರಿಂದ ಇವಾಗ ಮ್ಯಾನ್ಯಲ್ ಆಗಿ ಹೊರಿತಾ ಇದ್ದಾರೆ. ಸೊ ಇದರಲ್ಲಿ ಬಂದು ಯಾವ ರೀತಿ ಹೊರಿತಾರೆ ಅನ್ನೋದು ಮತ್ತೆ ಯಾವ ರೀತಿ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ನೋಡೋಣ ಬನ್ರಿ. ಇಲ್ಲಿ ನೀವು ಗಮನಿಸ್ಬೋದು, ಆ ಹುಳಿನ ಸರಿ ಸೂಪಿ ಹಾಕ ಸೂಪಕ ಇದು ನೋಡ್ತಿರ್ಬೋದು, ಚಿಕ್ಕದಾಗಿ ಒಂದು ಇಷ್ಟೇ ಇಷ್ಟು ಅಗಲ, ಒಂದು 3/4 ಇಂಚು ಅಷ್ಟು ಇರ್ತದೆ ಅಗಲ, ಅಷ್ಟು ಮಾತ್ರ ಇಟ್ಕೊಬೇಕು. ಹೊರವಾರಿಗಳಲ್ಲೆಲ್ಲ ಹೊರೆಯೋಕೆ ಹೋದ್ರೆ ಒಂದು ಪೈರೂನು ಇರೋದಿಲ್ಲ, ಎಲ್ಲ ಆಚೆಗೆ ಹೋಗ್ಬಿಡ್ತದೆ ಅಷ್ಟೇ. ಸೊ ಈ ರೀತಿಯಾದ ಒಂದು ಚಿಕ್ಕ ಇನ್ಸ್ಟ್ರೂಮೆಂಟಲ್ಲಿ ಹೋಗ್ತದೆ. ಈ ಥರ ಏನು ಮಾಡ್ತಾರೆ, ಇರೋ ಕಳೆಗಳನ್ನೆಲ್ಲ ನೀಟಾಗಿ ತೆಗಿತಾ ಹೋಗ್ತಾರೆ, ಪೈರ್ನ ಬಿಟ್ಬಿಟ್ಟು ಕಳೆನೆಲ್ಲ ತೆಕ್ಕೊಂತಾರೆ. ಸೊ ಇದರಿಂದ ಏನಂತ ಹೇಳಿದ್ರೆ ಕಳೆನಾಶಕದ ಮೇಲೆ ಡಿಪೆಂಡೆನ್ಸಿನ ಕಡಿಮೆ ಮಾಡ್ಬೋದು. ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಈ ಥರ ಕೆಲಸ ಮಾಡೋ ಜನಗಳಿರೋ ತನಕ ಈ ಮೆಥಡ್ನ ಫಾಲೋ ಮಾಡ್ಕೊಂಡು ಮಾಡ್ಬೋದು. ಜನಗಳಿಲ್ಲ ಅಂದ್ಬೆಳೆ ಏನು ಮಾಡೋಕ್ಕೂ ಆಗೋದಿಲ್ಲ. ಅವಾಗ ಕಳೆನಾಶಕಗಳನ್ನ ಬಳಕೆ ಮಾಡೇ ಮಾಡ್ತಾರೆ ರೈತರು. ಇಲ್ಲ ಅಂತ ಹೇಳಿದ್ರೆ ಬೆಳೆ ಮಾಡಲಿಲ್ಲ ಅಂತ ಹೇಳಿದ್ರೆ ತಿನ್ನೋರ್ಗೆ ಏನು ನಾವು ಬೆಳೆದು ಕೊಡೋಕ್ಕಾಗುತ್ತೆ ಈ ರೀತಿಯಾದ ತೊಂದರೆಗಳಾದ್ರೆ.
ಮತ್ತೆ ಈ ಕಳೆಗಳು ಮತ್ತೆ ಒತ್ತು ಕೀಳೋದ್ರಿಂದ ಏನೆಲ್ಲ ಉಪಯೋಗ ಅಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಪೈರ್ ಪಕ್ಕದಲ್ಲಿ ಪೈರ್ ಇತ್ತು ಅಂತ ಹೇಳಿದ್ರೆ, ಈಗ ನಿಮ್ಗೆ ಆಲ್ರೆಡಿ ಕಳೆ ಕಿತ್ತಿರೋದ್ರಲ್ಲಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಪೈರ್ ಪಕ್ಕ ಪೈರ್ ಇತ್ತು ಅಂತ ಹೇಳಿದ್ರೆ ಒಂದು ಈಲ್ಡ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಗಡ್ಡೆ ಚೆನ್ನಾಗಿ ಊರ್ಬೇಕಂತ ಹೇಳಿದ್ರೆ ಪೈರಿಂದ ಪೈರ್ಗೆ ಸರಿಸುಮಾರು ನಿಮ್ಗೆ ಎಷ್ಟು ಇರ್ಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 4ರಿಂದ 5 ಇಂಚ್ ಇತ್ತು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಈಲ್ಡ್ ಅನ್ನೋದು ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಈ ಪಕ್ಕ ಪಕ್ಕದಲ್ಲೇ ಇತ್ತು ಅಂತ ಹೇಳಿದ್ರೆ ಆ ಪಕ್ಕದಲ್ಲಿರೋದು ಒಂದು ಅದು ಬಲಿಯೋದಿಲ್ಲ, ಅದ್ರ ಪಕ್ಕದಲ್ಲಿ ಇರೋದು ಬಲಿಯೋದಿಲ್ಲ ಸ್ನೇಹಿತರೆ. ನೋಡಿ, ಇದನ್ನೆಲ್ಲ ಮತ್ತೆ ತೆಗಿತಾರೆ ಸ್ನೇಹಿತರೆ. ಈಗ ಸದ್ಯಕ್ಕೆ ಕಳೆನ ಮಾತ್ರ ತೆಕ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತೆ ಅಲ್ಲೊಂದು ಇಲ್ಲೊಂದು ಒತ್ತನ್ನ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದರಲ್ಲಿ ಬಂದು ಈಗ ನೋಡಿ, ಈ ಮಿಡ್ಲಲ್ಲಿ ಇರೋದನ್ನೆಲ್ಲ ತೆಗಿಬೇಕಾಗುತ್ತೆ. ಸೊ ಇಲ್ಲಿರೋದೊಂದು 4 ಪೈರ್ ಏನಿದೆ ಇದನ್ನೆಲ್ಲ ತೆಗೆದ್ರೆ ಒಂದ್ 2 ಪೈರ್ನ ಮಾತ್ರ ಇಲ್ಲಿ ಬಿಡಬೇಕು. ಈ ರೀತಿ ಗುಂಪು ಗುಂಪಲ್ಲಿ ಬಿಟ್ಬಿಟ್ರೆ ಕ್ಯಾರೆಟ್ ಬೆಳೆ ಆಗೋದಿಲ್ಲ. ಯಾರಾದ್ರೂ ಆಗ್ಲಿ ಬೆಳೆಗಳನ್ನ ಮಾಡೋದಕ್ಕೆ ಮೊದಲು ಬೆಳೆ ಬಗ್ಗೆ ನೀಟಾಗಿ ತಿಳುವಳಿಕೆ ತಗೊಳ್ರಿ. ಅದಾದ್ಮೇಲೆ ಬೆಳೆ ಬೆಳೆದ ಮೇಲೆ ಅದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕು ಅಂತ ಅದನ್ನು ತಿಳುವಳಿಕೆ ತಗೊಂಡು ಮಾಡ್ರಿ. ಸುಮ್ಮನೆ ಯಾರೋ ಇವಾಗ ನಾನೇ ಆಗ್ಲಿ ಯೂಟ್ಯೂಬಲ್ಲಿ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಬೆಳೆನ ಮಾಡ್ಬಿಡ್ಬೇಕಂತ ಯಾರೋ ದಯವಿಟ್ಟು ಹೋಗ್ಲೇಬೇಡ್ರಿ. ಅದನ್ನ ಒಂದ್ ಸ್ವಲ್ಪ ಮನ್ಸಲ್ಲಿ ಇಟ್ಕೊಂಡು ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ಗಮನಿಸ್ಬೋದು ಕಳೆ ಉಡ್ಡೆಗಳು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ಬೇಕು. ನಾರ್ಮಲ್ ಆಗಿ ಈ ಬೇರೆ ರೀತಿಯಾದ ಕಳೆಗಳನ್ನೆಲ್ಲ ಬೇಕಾದ್ರೆ ನೀವು ಕಂಟ್ರೋಲ್ ಮಾಡ್ಬಿಡ್ಬೋದು. ಆದ್ರೆ ಈ ಕೊನ್ನಾರೆ ಅಂತ ಏನ್ ಹೇಳ್ತಾರೆ, ತುಂಗೆ ಅಂತ ಏನ್ ಹೇಳ್ತಾರೆ, ಈ ಕಳೆಗೆ ಯಾವುದೇ ರೀತಿಯಾದ ಕಳೆ ಔಷಧಿ ಹೊಡೆದ್ರೇನು ಸಹ ಮತ್ತೆ ಚಿಗುರ್ಕೊಂಡು ಬರ್ತಾ ಇರ್ತದೆ. ಇಲ್ಲಿ ನೀವು ಗಮನಿಸ್ಬೋದು ಯಾವ ರೀತಿ ಬೆಳೆದಿದೆ ನೋಡ್ರಿ.
ನೋಡಿ ಸರ್, ಗಡ್ಡೆ ಗಡ್ಡೆಗಳು 4 ಗಡ್ಡೆ 4 ಗಡ್ಡೆ 5 ಗಡ್ಡೆ ಬರ್ತೈತೆ ಒಂದು ಗುಮ್ಮಿ ಎಳ್ಕೊಂಡ್ರೆ.
ಪಾರ್ಕ್ ಮಾಡಕ್ ಬಿಡ್ತದೆ.
ಹಾ ನೋಡ್ಕೊಳ್ರಿ.
4 ಗಡ್ಡೆ 5 ಗಡ್ಡೆ ಬರ್ತದ.
ನೋಡ್ರಿ, ಕುಚ್ ಕುಚ್ಚೆ ನೋಡ್ಕೊಳ್ರಿ.
ಇರೇ ಇರೇ, ಈಗ ಇನ್ನೊಂದು ವಿಚಾರ ಇವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಒಂದ್ ಸ್ವಲ್ಪ ಯಾವ ರೀತಿ ಹೇಳ್ತಾರೆ ಅಂತ.
ಈಗ
ಹೇಳ್ರಿ ರತ್ನಾಕ್ ಅವ್ರೆ, ನಿಮ್ಮ ಇದು ಈ ತುಂಗೆನ ತೋಟದಲ್ಲಿ ಬಿಟ್ಬಿಟ್ರೆ ಏನಾಗ್ತದ ಮುಂದಕ್ಕ?
ಅದು ಮುಂದಕ್ಕೆ ಒಂದಕ್ಕೆ 2 4 ಆಗ್ತೈತೆ.
ಹ್ಮ್
4 ಆದ್ಮೇಲೆ ಇನ್ನ ಒಂದು ನೋಡಿ ಬೆಳೆನೂ ಏಳಿಗೆ ಆಗಲ್ಲ.
ಹ್ಮ್ ಹ್ಮ್ ಇವಾಗ ಇದು ನೀವು ಹೊರದಾಕ್ತಾ ಇದೀರಲ್ಲ, ತಿರ್ಗಾ ಚಿಗುರಲ್ಲ, ಚಿಗುರ್ತದ?
ಅದರಿಂದ ತೊಂದರೆ ಆಗ್ತೈತೆ. ಚಿಕ್ಕತೈತೆ ಚಿಕ್ಕತೈತೆ.
ಏನ್ ಮಾಡೋದು ಅವಾಗ?
ಏನ್ ಮಾಡೋದು, ಔಷಧಿ ಹೊಡಿಬೇಕು.
ಔಷಧಿ ಹೊಡಿಬೇಕು.
ಔಷಧಿ ಹೊಡೆದ್ರೆ ಬೆಳೆಗೆ ಆಗಲ್ಲ, ಬೆಳೆಗಳು ಹೋಗ್ಬಿಡ್ತೈತೆ.
ಹಾ
ಬೆಳೆಗಳು ಹೋಗ್ಬಿಡ್ತೈತೆ. ಔಷಧಿಗಳು ಹೊಡೆದ್ರೆ ಬೆಳೆ ಹೋಗ್ಬಿಡ್ತೈತೆ.
ಹಾ ಅದ್ರಕ್ಕ ನೀವು ಇವಾಗ ಒಂದ್ಸಲಿ ಹೊರಿತೀರಾ, ಇನ್ನೊಂದ್ಸಲಿ ಹೊರಿಬೇಕಲ್ಲ ಇದ್ರಾಗ?
ಏನ್ ಮಾಡ್ತೀರಾ ಇದ್ರಕ? ನೀವೇ ನನ್ನ ಪರಿಣಾಮ ಕೊಡಿ. ಇನ್ನ ಒಂದ್ಸಾರಿ ಹೊಡಿಬೇಕು.
ಹಾ, ಇವಾಗ ಎಷ್ಟ್ ದಿನ ಆಗದ ಇದಕ್ಕ ಈ ಬೆಳೆಕ?
ಬೆಳೆ ಆಗದೆ ಒಂದು 20 ಒಂದ್ ತಿಂಗಳಾಗದೆ ಆಗದೆ.
ಒಂದ್ ತಿಂಗಳ ಹತ್ತತ್ರ ಆಗದೆ. ಹಾ ಹ್ಮ್
ಇವಾಗ ಒಂದ್ಸಾರಿ ಹೊಡಿಬೇಕು, ತಿರ್ಗಾ ಇನ್ನೊಂದು 15 ದಿವಸ ಬಿಟ್ಕೊಂಡು ಇನ್ನೊಂದ್ಸಾರಿ ಒತ್ಕೀಳ್ಬೇಕು.
ಹ್ಮ್
ಒತ್ಕಿದ ಮೇಲೆ ಆಮೇಲೆ ಯೂರಿಯಾ ಕೊಟ್ಟು ಬೆಳೆ ಗಡ್ಡೆ ಆಗ್ತೈತೆ.
ಹಾ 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 ಹೆಂಗ ನಾಷ್ಟ ತಿಂದ ಹೆಂಗ ಹೋದ್ರೆ ಆಗ್ಲಿ, ಮಾಹಿತಿ ರೈತರುಗಳು ಕೊಡಲ್ಲ, ನೀನ್ ಕೊಟ್ಟಿದೀಯ, ನಿನ್ ಮುಖ ಒಂದ್ಸಲಿ ತೋರಿಸ್ಬಿಡು.
ತಿಂದೆ.
ಹಾ, ನಮಸ್ಕಾರ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಸೊ ಈ ರೀತಿಯಲ್ಲಿ ಇರ್ತದೆ ಈ ಕಳೆ ಪ್ರಭಾವ ಅನ್ನೋದು. ಸೊ ಅದಕ್ಕೆ ದಯವಿಟ್ಟು ಕಳೆ ನಾಶಕದ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡ್ಬೇಕು. ತಿನ್ನೋ ಜನಗಳಿಗೆ ವಿಷಾನ ಉಣಿಸ್ಬಾರ್ದು ಅಂತ ಹೇಳಿದ್ರೆ ಆದಷ್ಟು ಕಳೆನಾಶಕಗಳನ್ನ ಕಡಿಮೆ ಬಳಕೆ ಮಾಡ್ರಿ. ಒಂದ್ ಸ್ವಲ್ಪ ಖರ್ಚು ಜಾಸ್ತಿ ಬರ್ಬೋದು, ಬಟ್ ಏನಂತ ಹೇಳಿದ್ರೆ ನಾವು ಕೊಡೋದು ಊಟ ಎಲ್ಲರಿಗೂ ಚೆನ್ನಾಗಿ ಕೊಡೋಣ. ಅಕ್ಕ ತಕೊಳ್ರಿ ಮೈಕ್, ನೀವೊಂದ್ಸಲಿ ಮಾತಾಡ್ರಿ.
ಏನಂತ?
ಈಗ ನಾನು ಕೇಳ್ತೀನಿ ಕ್ವಶನ್, ನೀವ್ ಹೇಳ್ರಿ ಅದಕ್ಕಷ್ಟೇ. ಇವಾಗ ಎಷ್ಟು ದಿನಕ್ಕೆ ಕಳೆ ಹೊರಿಬೇಕು ಕ್ಯಾರೆಟ್ ಆಗಿ ಫಸ್ಟ್ ಕಳೆ?
ಒಂದ್ ತಿಂಗ್ಳ್ಕ.
ಒಂದ್ ತಿಂಗ್ಳಕ. ಮೈಕ್ ಹತ್ರ ಇಟ್ಕೊಳ್ರಿ, ಏನ್ ಆಗಲ್ಲ.
ಒಂದ್ ತಿಂಗ್ಳು.
ಒಂದ್ ತಿಂಗ್ಳಕ. ಅದಾದ್ಮೇಲೆ ತಿರ್ಗಾ ಎಷ್ಟ್ ದಿನಕ್ಕ ಕಳೆ ತಿರ್ಗಾ ಒತ್ತು ಕೀಳ್ಬೇಕಲ್ಲ ಇನ್ನೊಂದ್ಸರ್ತಿ?
ಆಮೇಲೆ ಒಂದ್ 15 ದಿನಕ್ಕ.
ಇನ್ನೊಂದ್ 15 ದಿನಕ್ಕೆ ಇನ್ನೊಂದ್ಸಲ ಕೀಳ್ತೀರಾ.
ಹ್ಮ್.
ಒಂದ್ 25ರಿಂದ 30 ದಿನಕ್ಕೆ ಒಂದ್ಸಲಿ, ಆಮೇಲೆ ತಿಂಗಳ ಮೇಲೆ 10 ದಿನಕ್ಕೆ ಒಂದ್ಸಲಿ, ಅಷ್ಟೇ ತಾನೆ?
ಹ್ಮ್. ಹ್ಮ್, ಅಷ್ಟೇ.
ಈ ಒತ್ತು ಕೀಳೋದ್ರಿಂದ ಏನ್ ಪ್ರಯೋಜನ?
ಏನ್ ಗಡ್ಡೆ ಚೆನ್ನಾಗ್ ಆಗ್ತದೆ, ಊರ್ತದೆ ಅಂತ ಹೇಳ್ಬಿಟ್ಟು ಒತ್ತು ಕೀಳ್ತಾ ಇದ್ದೀರಿ.
ಬಂದಿದ್ದೆಲ್ಲ ಹಂಗೆ ಬಿಟ್ಬಿಟ್ರೆ
ಬಂದಿದ್ದೆಲ್ಲ ಹಂಗೆ ಬಿಟ್ಬಿಟ್ರೆ ಎಲ್ಲ ನಾಸ್ಲಾಗೋಗ್ಬಿಡ್ತದೆ.
ನಾಸ್ಲು ಅಂದ್ರೆ ಸಣ್ಣ ಸಣ್ಣಕ್ಕೆ ಹಂಗೆ ಇದಾಗ್ತದೆ.
ಹ್ಮ್. ಸಣ್ಣ ಸಣ್ಣ ಗಡ್ಡೆ.
ಮತ್ತೆ ಎಷ್ಟು ವರ್ಷಗಳಿಂದ ನೀವು ಈ ಕೆಲ್ಸಗಳು ಮಾಡ್ತಾ ಇರೋದು?
ನಾವೊಂದ್ 10 ವರ್ಷದಿಂದ ಮಾಡ್ತಾ ಇದ್ದೀರಿ.
10 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹ್ಮ್.
ಓ, ನೆಟ್ಗನೆ చెప్తా ఉండేది ఊరికే ఉండండి అమ్మా మీరెಲ್ಲ.
ನೆಟ್ ಓ ನೆಟ್ಗಾನೆ చెప్తా ఉండేది ಒಂದ್ 10.
ಸರಿ ಅಕ್ಕ, ನಾಷ್ಟ ಮಾಡಿದ್ರಾ?
ಹ್ಞೂ, ಆಯ್ತಪ್ಪ.
ಸರಿ ಅಕ್ಕ, ವರೀರಿ ವರೀರಿ, ನಿಮ್ಗೆ ಜಾಸ್ತಿ ಡ್ಯೂಟಿ.
ಹ್ಮ್.
ಸ್ನೇಹಿತರೆ ನೋಡಿದ್ರಲ್ವಾ? ಸೊ ಈ ರೀತಿಯಲ್ಲಿ ಒಂದು ಕ್ಯಾರೆಟ್ ಬೆಳೆನಲ್ಲಿ ಸುಮಾರು ಈಗ ಒಂದು 25ರಿಂದ 30 ದಿನ ಆಗಿದೆ ಈ ಒಂದು ಕ್ಯಾರೆಟ್ ಬೆಳೆಗೆ. ಸೊ ಈ ಟೈಮಲ್ಲಿ ಬಂದು ಫಸ್ಟ್ ಕಳೆ ಅನ್ನೋದು ತೆಗಿತಾ ಇರ್ತಾರೆ. ಕಳೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಇದನ್ನೇ ಬೇಕಾದ್ರೆ ನಾವು ಒಂದ್ ತಿಂಗಳು 5 ದಿನಕ್ಕೆ ತೆಕ್ಕೊಬೋದು. ಕಳೆ ಜಾಸ್ತಿ ಇರೋ ಕಾರಣಕ್ಕೆ ಸ್ವಲ್ಪ ಮುಂಚಿತವಾಗಿ ಇವ್ರು ತೆಗಿತಾ ಇದ್ದಾರೆ. ಈಗ ಇದೆಲ್ಲ ಆದ್ಮೇಲೆ ಮತ್ತೆ ಇನ್ನ ಒಂದು 10ರಿಂದ 15 ದಿನದ ಒಳಗಡೆ ಮತ್ತೆ ಇನ್ನೊಂದ್ಸರ್ತಿ ಇದರಲ್ಲಿ ಕಳೆ ತೆಗಿಬೇಕಾಗುತ್ತೆ ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಕ್ಯಾರೆಟು ಬೆಳೆನೂ ಚೆನ್ನಾಗಾಗೋದಿಲ್ಲ, ಜೊತೆಗೆ ನಮಗೆ ಕ್ಯಾರೆಟ್ ಹೀಲ್ಡ್ ಅನ್ನೋದು ಬರೋದಿಲ್ಲ. ಸೊ ಇದಾಗಿತ್ತು ಒಂದು ಕ್ಯಾರೆಟ್ ಬೆಳೆಯಲ್ಲಿ ಒತ್ತು ಕೀಳೋದು ಮತ್ತೆ ಕಳೆ ಕೀಳೋದು ಪದ್ಧತಿ ಮತ್ತೆ ಯಾವ ರೀತಿ ಎಲ್ಲ ಒಂದು ಮೇಂಟೈನ್ ಮಾಡ್ಬೇಕು ಅನ್ನೋದು. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ವಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.